ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ ಹತ್ತೊಂಬತ್ತನೇ ಕಂತಿನ ಹಣ ಫೈನಲಿ ಬಿಡುಗಡೆ ಆಗಿದೆ. ನಾನು ನಿನ್ನೆನೂ ಕೂಡ ವಿಡಿಯೋ ಮಾಡಿ ತಿಳಿಸಿದ್ದೆ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು. ಆದರೆ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ, ನಮಗಿನ್ನೂ ಕೂಡ ಬಂದಿಲ್ಲ, ಬಿಡುಗಡೆ ಆಗಿಲ್ಲ ಅಂತ ಹೇಳ್ಬಿಟ್ಟು ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ. ಇಲ್ಲ, ಫೈನಲಿ ಬಿಡುಗಡೆ ಆಗಿದೆ. ಬಟ್ ಆದರೆ ತುಂಬ ಕಡಿಮೆ ಫಲಾನುಭವಿಗಳಿಗೆ ಬಂದಿರುವಂಥದ್ದು. ಅಂದರೆ ಎಷ್ಟು ಜನರಿಗೆ ಬಂದಿದೆ, ಯಾವ್ಯಾವ ಜಿಲ್ಲೆಗಳಿಗೆ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ಕಮ್ ಸಂಪೂರ್ಣವಾದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫೈನಲಿ ಹತ್ತೊಂಬತ್ತನೇ ಕಂತಿನ ಹಣ ಬಿಡುಗಡೆ ಆಗಿದೆ. ತುಂಬ ಜನ ಇಲ್ಲ ಬಿಡುಗಡೆ ಆಗಿಲ್ಲ, ಇದು ಫೇಕ್ ನ್ಯೂಸ್ ಅಂತೆಲ್ಲ ಕಮೆಂಟ್ ಮಾಡ್ತಾ ಇದ್ದಾರೆ. ಸೊ ಇಲ್ಲ, ಖಂಡಿತವಾಗ್ಲೂ ಬಿಡುಗಡೆ ಆಗಿದೆ. ಬಟ್ ಆದರೆ ಏನಾಗಿದೆ ಅಂತಂದರೆ ಹಿಂದಿನ ಕಂತುಗಳನ್ನ ಹೋಲಿಸ್ಕೊಂಡ್ರೆ ಈ ಕಂತು ತುಂಬಾ ಸ್ಲೋ ಇದೆ. ಹಿಂದಿನ ಕಂತುಗಳಂದರೆ ಹದಿನಾರು, ಹದಿನೇಳು, ಹದಿನೆಂಟನೇ ಕಂತಿನ ಹಣಕ್ಕೆ ಹೋಲಿಸ್ಕೊಂಡ್ರೆ ಇದು ತುಂಬ ಸ್ಲೋ. ಆ ಕಂತುಗಳೆಲ್ಲ ಏನಂತಂದರೆ ಇವಾಗ ಬಿಡುಗಡೆ ಆಗಿ ಒಂದು ಎರಡು ದಿನ ಮೂರು ದಿನ ಆಯಿತು ಅಂತಂದರೆ ಒಂದು ಇಪ್ಪತ್ತು ಮೂವತ್ತು ಲಕ್ಷ ನಲ್ವತ್ತು ಲಕ್ಷ ಜನಕ್ಕೆ ಹಣ ಬಂದಿರ್ತಿತ್ತು. ಬಟ್ ಈ ಹತ್ತೊಂಬತ್ತನೇ ಕಂತಿನ ಹಣ ಏನು ಬಿಡುಗಡೆ ಆಗಿದೆ ಅಲ್ವಾ, ಮೊನ್ನೆ ಸಂಜೆನೇ ಬಿಡುಗಡೆ ಆಗಿದೆ. ಬಟ್ ಅದೇ ಕೇವಲ ಇಲ್ಲಿ ಒಂದು ಎರಡು ಮೂರು ಪರ್ಸೆಂಟಷ್ಟು ಫಲಾನುಭವಿಗಳಿಗೆ ಮಾತ್ರನೇ ಹಣ ರಿಸೀವ್ ಆಗಿರೋದಂತೆ. ಬಹುಶಃ ಏನಾದರೂ ಟ್ರಯಲ್ ನೋಡೋದಕ್ಕೆ ಬಿಡುಗಡೆ ಮಾಡಿರ್ಬೋದು, ಅಥವಾ ಏನಾದರೂ ಟೆಕ್ನಿಕಲ್ ಇಶ್ಯೂಸ್ ಆಗಿರ್ಬೋದು, ಸೊ ಏನಾದರೂ ತೊಂದರೆ ಆಗಿರ್ಬೋದು ಅನಿಸುತ್ತೆ. ಸೊ ಹಾಗಾಗಿ ಡಿಲೇ ಆಗ್ತಾ ಇದೆ. ಒಟ್ನಲ್ಲಿ ಈ ತಿಂಗಳು ಮೂವತ್ತನೇ ತಾರೀಕು ಅಷ್ಟರಲ್ಲಂತೂ ಕನ್ಫರ್ಮ್ ಆಗಿ ಎಲ್ಲರಿಗೂ ಕೂಡ ಬರುತ್ತೆ, ಎಲ್ಲರ ಖಾತೆಗಳಿಗೂ ಕೂಡ ಜಮಾ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಬಟ್ ಫೈನಲಿ ರಿಲೀಸ್ ಆಗಿದೆ. ನೋಡೋಣ, ಮೇ ಬಿ ನಾಳೆಯಿಂದ ಏನಾದರೂ ಪ್ರೊಸೆಸ್ ಜಾಸ್ತಿ ಅಂದರೆ ಪ್ರೊಸೆಸ್ಸು ಸ್ಪೀಡ್ ಆಗುತ್ತಾ, ನಾಳೆಯಿಂದ ಜಾಸ್ತಿ ಜನರಿಗೆ ಏನಾದರೂ ಬರುತ್ತಾ ಅಂತ ಹೇಳ್ಬಿಟ್ಟು ನೋಡೋಣ, ವೆಯ್ಟ್ ಮಾಡೋಣ. ಫೈನಲಿ ಹಂಡ್ರೆಡ್ ಪರ್ಸೆಂಟ್ ಬಿಡುಗಡೆ ಆಗಿದೆ. ನನ್ನ ಇವು ನನ್ನ ಚಾನಲ್ ಬಿಟ್ಟು ಬೇರೆ ಚಾನಲ್ಗಳಲ್ಲೂ ಕೂಡ ತುಂಬ ಜನ ಕಮೆಂಟನ್ನು ಮಾಡಿದ್ದಾರೆ, ಹಣ ರಿಸೀವ್ ಆಗಿದೆ ಅಂತ ಹೇಳ್ಬಿಟ್ಟು. ತುಮಕೂರವರು, ಗದಗು, ವಿಜಯನಗರ, ಬೆಂಗಳೂರು ನಾರ್ತ್, ಸೊ ಸುಮಾರು ಡಿಸ್ಟಿಕ್ ಅವರು ಕಮೆಂಟ್ ಮಾಡಿದ್ದಾರೆ. ಅಂದರೆ ಬಹುಶಃ ಎಲ್ಲ ಜಿಲ್ಲೆಗಳಿಗೂ ಕೂಡ ಬಿಡುಗಡೆ ಆಗಿಲ್ಲ, ಕೆಲವೊಂದಿಷ್ಟು ಜಿಲ್ಲೆಗಳಿಗೆ ಮಾತ್ರನೇ ಬಿಡುಗಡೆ ಆಗಿದೆ. ಬಟ್ ಅಲ್ಲೂ ಕೂಡ ಒಂದು ಎರಡು ಮೂರು ಪರ್ಸೆಂಟ್ ಅಷ್ಟು ಜನರಿಗೆ ಬಂದಿರೋದ್ರಿಂದ ಎಲ್ಲರಿಗೂ ಕೂಡ ಬಂದಿಲ್ಲ ಅಲ್ವಾ. ಇವಾಗ ಗೃಹಲಕ್ಷ್ಮಿ ಯೋಜನಾ ಹಣ ಪಡೆಯೋರ ಸಂಖ್ಯೆ ಒಂದು ಕೋಟಿ ಇಪ್ಪತ್ತೆಂಟು ಲಕ್ಷ ಜನ ಇರುವಂಥದ್ದು. ಸೊ ಅದರಲ್ಲಿ ಕೇವಲ ಒಂದು ಎರಡು ಪರ್ಸೆಂಟು ಅಂತಂದರೆ ತುಂಬ ಕಡಿಮೆ, ಬೆರಳೆಣಿಕೆಯಷ್ಟು ಅಂತಲೇ ಹೇಳ್ಬೋದು. ಎಷ್ಟು ಒಂದು ಕೋಟಿ ಮೇಲಿದ್ದಾರೆ ಜನ, ಅದರಲ್ಲಿ ಎರಡು ಪರ್ಸೆಂಟು ಅಂತಂದರೆ ಬೆರಳೆಣಿಕೆಯಷ್ಟು ಜನ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಎಲ್ರಿಗೂ ಕೂಡ ಬಂದಿಲ್ಲದೆ ಇರೋದ್ರಿಂದ ಎಲ್ಲರಿಗೂ ಕೆಲವೊಂದಿಷ್ಟು ಜನಕ್ಕೆ ಇದು ಫೇಕ್ ನ್ಯೂಸು, ಬಂದಿಲ್ಲ, ಇವ್ರು ಸುಳ್ಳು ಹೇಳ್ತಾ ಇದ್ದಾರೆ ಹೀಗೆಲ್ಲ ಅನಿಸುತ್ತೆ. ಅದು ಸಹಜನೇ. ಬಟ್ ಇಲ್ಲ, ಫೈನಲಿ ಹತ್ತೊಂಬತ್ತನೇ ಕಂತಿನ ಹಣ ಬಿಡುಗಡೆ ಆಗಿದೆ, ಹಂಡ್ರೆಡ್ ಪರ್ಸೆಂಟ್ ಬಿಡುಗಡೆ ಆಗಿದೆ. ವಿಡಿಯೋ ನೋಡ್ತಾ ಇರುವಂಥವ್ರು ನಿಮಗೆ ಏನಾದರೂ ಹಣ ರಿಸೀವ್ ಆಯಿತು ಅಂತಂದರೆ ಪ್ಲೀಸ್ ಕಮೆಂಟ್ ಮಾಡಿ. ಯಾಕಂದರೆ ಬೇರೆಯವರು ಕೂಡ ವೀಡಿಯೋಸ್ನ ನೋಡ್ತಾ ಇರ್ತಾರೆ, ಕೆಲವೊಂದಿಷ್ಟು ಜನ ಫೇಕ್ ನ್ಯೂಸು ಬಿಡುಗಡೆ ಆಗಿಲ್ಲ ಅಂತ ಈಗೆಲ್ಲ ಮೆಸೇಜ್ ಕಮೆಂಟ್ ಮಾಡ್ತಾ ಇರ್ತಾರಲ್ವ, ಅಂಥವರಿಗೆ ಉತ್ತರ ಸಿಕ್ಬಿಡುತ್ತೆ, ಓ ಬಿಡುಗಡೆ ಆಗಿರ್ಬೋದು, ಬಟ್ ಎಲ್ಲರಿಗೂ ಕೂಡ ಇನ್ನೂ ಬಂದಿಲ್ಲ, ನಮಗೂ ಕೂಡ ಬರುತ್ತೆ ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡ್ತಾರೆ. ಸೊ ಹಾಗಾಗಿ ವಿಡಿಯೋ ನೋಡ್ತಿರುವಂಥವ್ರು ನಿಮಗೆ ಯಾರಿಗೇ ಆದರೂ ಕೂಡ ಹಣ ಬಂದಿದೆ ಅಂದರೆ ಪ್ಲೀಸ್ ಕಮೆಂಟ್ ಮಾಡಿ. ಹಾಗೆ ಯಾವಾಗ ಬಂತು ಮತ್ತು ನಿಮ್ಮದು ಯಾವ ಡಿಸ್ಟಿಕ್ ಅನ್ನೋದನ್ನು ಕೂಡ ತಪ್ಪದೇ ಕಮೆಂಟ್ ಮಾಡಿ.
ಇನ್ನು ಹತ್ತೊಂಬತ್ತನೇ ಕಂತಿನ ಹಣ ಆಯಿತು, ಬಿಡುಗಡೆ ಏನೋ ಆಗಿದೆ. ಬಟ್ ಇನ್ನೂ ಸ್ವಲ್ಪ ಪ್ರೋಸೆಸ್ ಬಂದು ತುಂಬ ಸ್ಲೋ ಇದೆ. ಮೋಸ್ಟ್ಲಿ ಇನ್ನೊಂದು ಎರಡು ಮೂರು ದಿನದ ಅಷ್ಟರಲ್ಲಿ ಸ್ಪೀಡಪ್ ಆಗುತ್ತೆ, ಓಕೆನಾ? ಇನ್ನು ಹದಿನೆಂಟನೇ ಕಂತಿನ ಹಣದ ಬಗ್ಗೆ ನೋಡೋದಾದರೆ, ಹದಿನೆಂಟನೇ ಕಂತಿನ ಹಣನೂ ಕೂಡ ಇನ್ನೂ ಬಂದಿಲ್ಲ ಅಂತ ಹೇಳ್ಬಿಟ್ಟು ತುಂಬ ಜನ ಪ್ರತಿದಿನವೂ ಕೂಡ ಕಮೆಂಟ್ ಮಾಡ್ತಾನೆ ಇದ್ದಾರೆ. ಈ ಹದಿನೆಂಟನೇ ಕಂತಿನ ಹಣನೂ ಕೂಡ ಅಷ್ಟೇ, ನೈಂಟಿ ಪರ್ಸೆಂಟ್ ಜನಗಳಿಗೆ ಹದಿನೆಂಟನೇ ಕಂತಿನ ಹಣ ಜಮಾ ಆಗಿದೆ ಅಂತ. ಇನ್ನು ಕೇವಲ ಇನ್ನೊಂದು ಟೆನ್ ಪರ್ಸೆಂಟ್ ಅಷ್ಟು ಫಲಾನುಭವಿಗಳಿಗೆ ಅಷ್ಟೇ ಬರಬೇಕು. ಅವರಿಗೆ ಮುಂದಿನ ದಿನದಲ್ಲಿ ಖಂಡಿತವಾಗ್ಲೂ ಹಾಕ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ವೆಯ್ಟ್ ಮಾಡೋಣ.